ಸರ್, ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ರು. ಆ ಘೋಷಣೆ ಕೂಗಿದ್ದ ಸಂದರ್ಭದಲ್ಲಿ ಕೂಡ ಕೇವಲ ತಳ್ಳಿ ಹಾಕುವಂತ ಪ್ರಯತ್ನಗಳನ್ನ ಮಾಡಿದ್ರು. ಅದನ್ನು ಏನಾದರೂ ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡಿದಿದ್ರೆ ಈ ರೀತಿಯಾಗಿ ಯಾವ್ದಾದ್ರು ಸತ್ಯಾಂಶಗಳು ಹೊರ ಬರ್ತಿತ್ತಾ ಅಂತ?
ಇಲ್ಲ, ಈ ಥರ ನಾನು ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದನ್ನ ಮೊದಲು ಕೂಡ ನಿರಾಕರಣೆ ಮಾಡಿದ್ರು.
ಹೌದು.
ಅದನ್ನು ಕಾಂಗ್ರೆಸ್ ಅವರು ನಿರಾಕರಣೆಯನ್ನು ಮಾಡಿದ್ರು, ಆ ಥರ ಏನೂ ಆಗೇ ಇಲ್ಲ ಅಂತ. ರಾಮೇಶ್ವರ ಕೆಫೇರು ಆದಾಗೂ ಕೂಡ ಅದು ಭಯೋತ್ಪಾದನಾ ಚಟುವಟಿಕೆ ಅಲ್ಲ ಅಂತಲೇ ನಿರಾಕರಣೆಗಳನ್ನು ಮಾಡ್ತಾಯಿದ್ರು. ಅದು ಕುಕ್ಕರ್ ಬಾಂಬ್ ಬ್ಲಾಸ್ಟು ಮಂಗಳೂರಲ್ಲಾದವನು ಕೂಡ ಅದು ನನ್ನ ಬ್ರದರ್ಸ್ ಅವರೆಲ್ಲ ಅಂತ ಹೇಳಿದ್ರು. ಈ ಥರ ಪದೇ ಪದೇ ಆ ಒಂದು ಭಯೋತ್ಪಾದಕರಿಗೆ ಪ್ರೇರಣೆ ಆಗತಕ್ಕಂಥ ಒಂದು ಹೇಳಿಕೆಗಳನ್ನು ಕೊಡೋ ಮುಖಾಂತರ ಕರ್ನಾಟಕದಲ್ಲಿ ಭಯೋತ್ಪಾದನಾ ಚಟುವಟಿಕೆಗೆ ಒಂದು ರೀತಿ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅವ್ರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದ್ದರೆ ಈ ಘಟನೆಗಳು ಮರುಕಳಿಸ್ತಾ ಇಲ್ಲ. ಈಗ ಬೆಂಗಳೂರನ್ನೇ, ಕರ್ನಾಟಕವನ್ನೇ ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ? ಅದನ್ನು ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು, ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು. ಕರ್ನಾಟಕನ ಯಾಕೆ? ಕರ್ನಾಟಕ ಸೇಫ್ ಅನ್ನೋದು ದೃಷ್ಟಿಯಿಂದನ? ಕರ್ನಾಟಕದಲ್ಲಿ ಭಯೋತ್ಪಾದನಾ ಕೃತ್ಯ ಮಾಡಿದ್ರೆ ನಮಗೆ ಯಾವುದೇ ತೊಂದರೆ ಇಲ್ಲ ಅಂತ ಅವ್ರಿಗನ್ಸಿದೆಯಾ? ಈ ಥರ ಒಂದು ಅವ್ರಿಗೆ ಇಲ್ಲಿ ಏನು ತೊಂದರೆ ಇಲ್ಲ ಅಂತ ಅನಿಸಿರೋದ್ರಿಂದನೇ ಕರ್ನಾಟಕದಲ್ಲಿ ಈ ಥರದ ಉಗ್ರಗಾಮಿ ಚಟುವಟಿಕೆಗಳು ಆಗ್ತಾಯಿದೆ.
Yes sir.